SPARDHATMAK PARIKSHA MAHITI YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಕರ್ನಾಟಕದ ಪ್ರಮುಖ ಜಿಲ್ಲೆಗಳಲ್ಲಿ ಒಂದಾದ ಚಾಮರಾಜನಗರ ಜಿಲ್ಲೆಯ ಸಂಪೂರ್ಣವಾದ ಮಾಹಿತಿಯನ್ನು ನೋಡೋಣ. ಒಂದು ದಿನಕ್ಕೆ ಒಂದು ಜಿಲ್ಲೆಯಂತೆ ಕರ್ನಾಟಕದ ಎಲ್ಲ ಜಿಲ್ಲೆಗಳ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋ ಮೂಲಕ ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ಈಗ ಹಿಂದೆ ಎರಡು ವಿಡಿಯೋಗಳನ್ನು ಮಾಡಿದ್ದೀವಿ. ಆ ವಿಡಿಯೋನ ನೀವು ನೋಡಿಕೊಂಡು ಈ ವಿಡಿಯೋಗೆ ಬರ್ಬೋದು. ಪಾರ್ಟ್ ಒನ್, ಪಾರ್ಟ್ ಟು, ಇದು ಪಾರ್ಟ್ ತ್ರೀ. ಮೂರನೇ ಒಂದು ಜಿಲ್ಲೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನೋಡೋಣ. ಚಾಮರಾಜನಗರ ಜಿಲ್ಲೆ ಇದು ರಚನೆಯಾದ ದಿನಾಂಕ ಹದಿನೆಂಟು ಸಾರಿ ಹದಿನೈದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೇಳರಂದು ಈ ಈ ಒಂದು ಜಿಲ್ಲೆ ರಚನೆ ಆಗ್ತದೆ. ಇದರ ವಿಸ್ತೀರ್ಣ ಐದು ಸಾವಿರದ ಆರುನೂರ ನಲವತ್ತೆಂಟು ಚದರ ಕಿಲೋಮೀಟರ್. ಇದು ಐದು ತಾಲೂಕುಗಳನ್ನು ಹೊಂದಿದೆ. ಅವುಗಳೆಂದರೆ ಚಾಮರಾಜನಗರ, ಕೊಳ್ಳೇಗಾಲ, ಯಳಂದೂರು, ಗುಂಡ್ಲುಪೇಟೆ ಮತ್ತು ಹನೂರು. ಹೋಬಳಿಗಳು ಹದಿನಾಲ್ಕು ಹೋಬಳಿಗಳನ್ನು ಇದು ಒಳಗೊಂಡಿದೆ. ಗ್ರಾಮಗಳು ಒಂದು ಸಾವ್ ಒಂದು ಒಂದು ಸಾವಿರದ ಆರುನೂರ ಎಂಬತ್ತೊಂದು ಗ್ರಾಮಗಳನ್ನು ಹೊಂದಿದೆ. ಜನಸಂಖ್ಯೆ ಹತ್ತು ಪಾಯಿಂಟ್ ಇಪ್ಪತ್ತೊಂದು ಲಕ್ಷ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ. ಪುರುಷರು ಐದು ಪಾಯಿಂಟ್ ಹನ್ನೆರಡು ಲಕ್ಷ, ಮಹಿಳೆಯರು ಐದು ಪಾಯಿಂಟ್ ಒಂಬತ್ತು ಲಕ್ಷ. ಲಿಂಗಾನುಪಾತವನ್ನು ನಾವು ನೋಡುವುದಾದರೆ ಒಂಬತ್ತು ತೊಂಬತ್ತ್ಮೂರು, ಪ್ರತಿ ಸಾವಿರ ಪುರುಷರಿಗೆ ಒಂಬತ್ತು ತೊಂಬತ್ತ್ಮೂರು ಮಹಿಳೆಯರು ಇದ್ದಾರೆ. ಸಾಕ್ಷರತಾ ಪ್ರಮಾಣವನ್ನು ನೋಡುವುದಾದರೆ ಅರವತ್ತೊಂದು ಪಾಯಿಂಟ್ ನಲವತ್ತ್ಮೂರು ಪರ್ಸೆಂಟೇಜಲ್ಲಿ ನೋಡಬಹುದು. ಜನಸಾಂದ್ರತೆ ಪ್ರತಿ ಚದರ ಕಿಮಿಗೆ ನೂರ ಎಂಬತ್ತೊಂದು ಜನರಿದ್ದಾರೆ. ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳನ್ನು ನಾವು ನೋಡುವುದಾದರೆ ಬಿಳಿಗಿರಿ ರಂಗನ ಬೆಟ್ಟ, ಮಲೆ ಮಹದೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ, ಬಂಡೀಪುರ, ಹೊನೆ ಹೊಗೇನಕಲ್ ಜಲಪಾತ, ಬೆಲ್ಲತ್ತ ಪಕ್ಷಿರಾಶಿ ಮತ್ತು ವಿವೇಕಾನಂದ ಗಿರಿಜನ ಕಲ್ಯಾಣ ಕೇಂದ್ರ ಪ್ರಮುಖವಾದ ಪ್ರೇಕ್ಷಣೀಯ ಸ್ಥಳಗಳು ಆಗಿವೆ. ಆದ್ದರಿಂದ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೊನೆಗೊಳಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.